ಮೇ 1ರಂದು ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ ಮಲೇಷಿಯಾ ಕಿಂಗ್ ಆಫ್ ಟಟಾಮಿ ಅಂತ ರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಶಿವಮೊಗ್ಗ ನಗರದ ಕರಾಟೆ ಅಸೋಸಿಯೇಷನ್ನ ಕ್ರೀಡಾಪಟು ಮೊಹಮ್ಮದ್ ರಾಯನ್ 10 ವರ್ಷದ ವಯೋಮಿತಿಯ ಕಟಾ ವಿಭಾಗದಲ್ಲಿ ಪ್ರಥಮ ಹಾಗೂ ಕುಮಿತೆ ವಿಭಾಗದಲ್ಲಿ ತೃತೀಯ ಸ್ಥಾನ ಪಡೆದು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೀರ್ತಿ ತಂದಿದ್ದಾನೆ ಎಂದು ರಾಜ್ಯ ಕರಾಟೆ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ಶಿವಮೊಗ್ಗ ವಿನೋದ್ ತಿಳಿಸಿದರು.
ಆಗಮಿಸಿರುವ ಎಲ್ಲ ಪತ್ರಕರ್ತರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು ವಿನೋದ್, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಕರಾಟೆ ಅಸೋಸಿಯೇಷನ್ ಹಾಗೂ ಅಧ್ಯಕ್ಷ ಅಸೋಸಿಯೇಷನ್ ಗೌರವಾಧ್ಯಕ್ಷ ದೇವರಾಜ್ ನಾಯ್ಕ ಅವರು ಉಪಸ್ಥಿತರಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊಹಮ್ಮದ್ ರಾಯನ್ ಈ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಶೋಟೋಕಾನ್ ವರ್ಲ್ಡ್ ಕರಾಟೆ ಇಂಡಿಯಾ ತಂಡದಿಂದ ಆಯ್ಕೆಯಾಗಿ ಭಾರತವನ್ನು ಪ್ರತಿನಿಧಿಸಿದನು ಎಂದರು.
ಹಾಗೆ ಸಿಟಿ ಕರಾಟೆ ಅಸೋಸಿಯೇಷನ್ನ ಪ್ರಮುಖರಾದಂಥ ಶರಣ ಅವರು ಹಾಗೂ ರಾಮಚಂದ್ರ, ಭದ್ರಾವತಿಯ ಹಿರಿಯ ಕರಾಟೆ ತರಬೇತಿದಾರರು ಬಾಲರಾಜ್ ಅವರು ಮತ್ತು ಮೊಹಮ್ಮದ್ ರಯಾನ್ ಅಂತೇಳಿ ಇವರಿಬ್ಬರು ಸಹ ಉಪಸ್ಥಿತರಿದ್ದಾರೆ.
ಇನ್ನು ಈ ವಿಜೇತ ಕ್ರೀಡಾಪಟು ಶಿವಮೊಗ್ಗದ ವಿನೋಬ ನಗರದಲ್ಲಿ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡಿತಾ ಇದ್ದು, ಕ್ರೀಡಾಪಟು ಹಿಂದೆ ಹಲವು ಮುಕ್ತ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪದಕ ಪಡೆದಿದ್ದಾನೆ.
ಮತ್ತು ಕಳೆದ ತಿಂಗಳು ಮಲೇಷ್ಯಾದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮುಕ್ತ ಕರಾಟೆ ಪಂದ್ಯಾವಳಿಯಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯಿಂದ ಭಾಗವಹಿಸಿದ್ವಿ.
6ನೇ ತರಗತಿ ನಂತರ ಸರ್ಕಾರದ ಶಾಲಾ ಮಟ್ಟದ ಪಂದ್ಯಾವಳಿಗಳಲ್ಲಿ ಭಾಗವಹಿಸಲು ಸಿದ್ಧತೆ ಮಾಡಿಕೊಂಡಿದ್ದಾನೆ ಅಂತ ತಿಳಿಸಿದರು.
ಕರ್ನಾಟಕ ಸ್ಟೇಟಿಂದ ಒಂದು ತಂಡ ಕರಾಟೆ ಇಂಡಿಯಾ ಆ ಒಂದು ಇದರಿಂದ ನಾವು ಭಾಗವಹಿಸಿದ್ವಿ, ಭಾರತವನ್ನು ಪ್ರತಿನಿಧಿಸಿದ್ವಿ. ಇದರಲ್ಲಿ ಮಾಸ್ಟರ್ಸ್ ವಿಭಾಗದಲ್ಲಿ ಭದ್ರಾವತಿ ತಾಲೂಕಿನ ಹಿರಿಯ ಕರಾಟೆ ತರಬೇತಿದಾರಂತ ಬಾಲರಾಜ್ ಅವರು ಮಾಸ್ಟರ್ಸ್ ವಿಭಾಗದಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದರು. ಅವರು ಮಾಸ್ಟರ್ಸ್ ವಿಭಾಗದಲ್ಲಿ ಕಥಾ ವಿಭಾಗದಲ್ಲಿ ಫಸ್ಟ್ ಪ್ರಥಮ ಬಂದಿದೆ ಅವರಿಗೆ ಮತ್ತು ಕುಮತಿ ವಿಭಾಗದಲ್ಲಿ ತೃತೀಯ ಬಹುಮಾನ ಅವರಿಗೆ ಬಂದಿರುತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ನಮ್ಮ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ನ ಕ್ರೀಡಾಪಟು ಮೊಹಮ್ಮದ್ ರಯಾನ್, ಇವನು ಮೌಂಟ್ ಹೀರೋ ಶಾಲೆಯಲ್ಲಿ ಓದ್ತಾ ಇರ್ತಾನೆ. ಮೊಹಮ್ಮದ್ ರಯಾನ್ ಮೌಂಟ್ ಹೀರೋ ಶಾಲೆಯ 5ನೇ ತರಗತಿ ವಿದ್ಯಾರ್ಥಿ. ಈತ ವಿನೋಬ ನಗರದ ಕರಾಟೆ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡ್ತಿರ್ತಾನೆ. ಇವನು 10 ವರ್ಷ ವಯೋಮಿತಿ ವಿಭಾಗದಲ್ಲಿ ಮೊಹಮ್ಮದ್ ರಯಾನ್ ಕಥಾ ವಿಭಾಗದಲ್ಲಿ ಪ್ರಥಮ ಮತ್ತು ಕುಮತಿ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಾನೆ. ಸೊ ಈ ಸಂಬಂಧಪಟ್ಟಂಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ಮೊಹಮ್ಮದ್ ರಯಾನ್ ನಂತರ ಈಗ 6ನೇ ತರಗತಿ ನಂತರ ಶಾಲಾ ಮಟ್ಟದ ಕರಾಟೆ ಪಂದ್ಯಾವಳಿಗಳನ್ನು ಭಾಗವಹಿಸಲು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಕುರಿತು ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ.
ಮಾಡಿದ್ದಾರೆ. ನಮ್ಮ ಸರ್ಕಾರದಿಂದ ಸ್ಪೋರ್ಟ್ಸ್ಗೆ ಯಾವುದೇ ಒಂದು ಇದನ್ನ ಸಿಗ್ತಾ ಇಲ್ಲ. ನಾವು ಈ ಮಾಸ್ಟರ್ಗಳಾಗಿ ಸುಮಾರು ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀವಿ ಹಾಸ್ಟೆಲ್ಗಳಲ್ಲಿ. ಈಗ ವಯೋಮಿತಿ, ಈಗ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸು ಎಲ್ಲ ಮಾಡ್ತಾ ಇದ್ದೀವಿ.
ಇವ್ರು ಹೋಗಿ ಬಂದಿದ್ದು ಹೇಳಿದಾರೆ ಹೇಳಕ್ಕೆ ಹೇಳ್ರಿ. ನೀವು ಹೋಗಿ ಬಂದಿರೋದು ಇವೆಂಟಿನ ಬಗ್ಗೆ ಹೇಳ್ರಿ.
ಈ ಕರಾಟೆ ನೋಡಿ ಕಲಿಬಿಟ್ಟಿದೆ. ಓಪನ್ ಕರಾಟೆ ಚಾಂಪಿಯನ್ಶಿಪ್ಪಲ್ಲಿ ಮಲೇಷ್ಯಾದಲ್ಲಿ ಹೋಗಿ ಈಗ 59 ವರ್ಷ ನನಗೆ. ಮಾಸ್ಟರ್ ಡಿಗ್ರಿ ಕರಾಟೆ ಇರೋದ್ರಿಂದ ನಾನು ಸಹ ಭಾಗವಹಿಸಿದೆ. ನಮ್ಮ ವಿನೋದ್ ಸರ್ ಅವರು ತುಂಬ ಹೆಲ್ಪ್ ಮಾಡಿದ್ರು.
ನೀವು ಕಳಿಸಿದಲ್ಲ ಮೊನ್ನೆ.
ಮತ್ತು ನಮ್ಮ ಶಿವಮೊಗ್ಗದ ಸುಮಾರು ಸ್ನೇಹಿತರು ಎಲ್ಲರೂ ಹೆಲ್ಪ್ ಮಾಡಿದ್ರು. ಮತ್ತು ಭದ್ರಾವತಿಯ MLA ಸಹ ಹೆಲ್ಪ್ ಮಾಡಿದ್ದಾರೆ. ಇದನ್ನು ಏನಪ್ಪ ಅಂತಂದರೆ ಒಂದು ಹೊಸ ಅನುಭವ ಆಯ್ತು ನನಗೆ. ಏಜ್ ಆದ್ಮೇಲೂ ಸಹ ಯಾರು ಮಾಡಲ್ಲ ಅಂದ್ಕೊಂಡು ಮೂಲೆ ಕುತ್ಕೋಬಾರ್ದು ಅನ್ನೋದಕ್ಕೆ ನಾನೇ ಒಂದು ಸ್ಫೂರ್ತಿ ಆಗಲಿ ಅಂತೇಳಿ ಮಕ್ಕಳಿಗೂ ಸಹ ಯಾವ ಏಜ್ನಲ್ಲೂ ಮಾಡ್ಬೋದು, ನಾನು ಮಾಡೇ ಮಾಡ್ತೀನಿ ಅಂತ ಮಾಡಿದ್ರೆ ಯಾರು ಬೇಕಾದ್ರೂ ಮಾಡ್ಬೋದು. ಆದ್ದರಿಂದ ಆಡಿ ನಮ್ಮ ದೇಶಕ್ಕೋಸ್ಕರ ಆಡಿ ಗೆದ್ದು ಬಂದಿದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ನಮಸ್ತೆ, ವಂದನೆ.